ಸೋಜುಗಾದ Sujumallige ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ.
ಮರಳೆಯ ಹೂಗಳು. ಇವುಗಳನ್ನು ನಾವು Sujumallige ಅಂತ ಹೇಳಿ ಕರಿತೇವೆ. ನೋಡಿ ಹೇಗಿರುತ್ತೆ ಇದು. ಇದು ಮಳ್ಳೆ ಹೂವು, ಇದು ಮಳ್ಳೆ, ಇದು Sujumallige. ಇವು ಮಳ್ಳೆಯ ಹೂಗಳು. ಎಷ್ಟು ಚೆಂದ ಇದೆ ನೋಡಿ ಮಳ್ಳೆ. ಇದು Sujumallige, ಸೂಜು ಮಲ್ಲಿಗೆಯ ಹೂವು. ನೋಡಿ ಇಲ್ಲಿ ಕಂಟ ಇವೆಲ್ಲ ಸೂಜು ಮಲ್ಲಿಗೆಯ ಹೂಗಳು. ಇದು ಏಳು ಸುತ್ತಿನ ಮಲ್ಲಿಗೆ ಹೂವು. ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ದಪ್ಪ ಆಗಿದೆ ಇದು ದುಂಡು ಮಲ್ಲಿಗೆ. ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ ಅಂತ ಹೇಳಿ ಕರೀತಾರೆ. ಮೊಗ್ಗು ಬಹಳ ಚೂಪಾಗಿರುತ್ತೆ, ತೊಟ್ಟು ಮಲ್ಲಿಗೆಯ ಹಾಗೆ ಇರುತ್ತೆ. ಇಲ್ಲಿ ಹಿಂಭಾಗದಲ್ಲಿ ನೋಡಿ ಅಲ್ವಾ, ಸೇಮ್ ಮಲ್ಲಿಗೆ ಹೇಗಿರುತ್ತೆ ಹಾಗೇ ಇರುತ್ತೆ. ಆದರೆ ಇದು ಏಳು ಸುತ್ತಿನ ಮಲ್ಲಿಗೆ ಅಂಥೇಳಿ ಬಹಳಷ್ಟು ದಳಗಳು ಇದೆ. ಕರಿಯೋದನ್ನ ಮಾತ್ರ ಇದನ್ನು ಏಳು ಸುತ್ತು ಅಂತ ಹೇಳಿ ಕರೀತಾರೆ. ನೋಡಿ ಹೀಗಿರುತ್ತೆ. ಬಹಳ ಸು ದುಂಡು ಮಲ್ಲಿಗೆಗಿಂತ ಬಹಳಷ್ಟು ಸುವಾಸನೆಯನ್ನು ಈ ಹೂವು ಹೊಂದಿದೆ. ಎರಡು ಹೂಗಳನ್ನು ನಾವು ಮೇಲೆ ತೆಗೆದಿಟ್ಟರೆ ಇಡೀ ಮನೆಯೆಲ್ಲ ಘಮ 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 ಅನ್ನುವಂಥ ಸುವಾಸನೆ ಬರುತ್ತೆ. ಒಂದು ಗಿಡವನ್ನು ಹಾಕ್ಕೊಳ್ಬಹುದು. ಇದು ಸಸಿ ಸಿಗೋದು ಸ್ವಲ್ಪ ಅಪರೂಪ. ನೋಡಿ ಏಳು ಸುತ್ತಿನ ದುಂಡು ಮಲ್ಲಿಗೆ ಇದು. ನೋಡಿ ಇದು ದುಂಡು ಮಲ್ಲಿಗೆ, ಒಂದೇ ಒಂದು ಹೂವು ಸಿಕ್ಕಿತ್ತು ನೋಡಿ ದುಂಡು ಮಲ್ಲಿಗೆ. ಮತ್ತು ಇದು Sujumallige, ಹಾಗೆಯೇ ಏಳು ಸುತ್ತಿನ ಮಲ್ಲಿಗೆ. ಎಷ್ಟು ನೋಡಿ ಒಂದು ನಾಲ್ಕು ಹೂಗಳಿದೆ ನಿಮಗೆ. ನೀವು ಮರಳೆ ಎಷ್ಟು ವ್ಯತ್ಯಾಸಗಳಿದೆ ನೋಡಿ. ಇದು ಮರಳೆಯ ಹೂವು, ಮರಳೆ ಅಥವಾ ಮರಳೆ ಹೂವು ಅಂತ ಕರಿತಾರೆ. ನಮ್ಮಲ್ಲೆಲ್ಲ ಇದನ್ನು ಮರಳೆ ಹೂವು ಅಂತಲೇ ಕರೀತಾರೆ. ಇದು ನೋಡಿ ಒಂದು Sujumallige. Sujumallige ದಳಗಳು ತುಂಬ ತೆಳುವಾಗಿ ಉದ್ದವಾಗಿರುತ್ತೆ. ತೊಟ್ಟು ನೋಡೋದಕ್ಕೆ ದುಂಡು ಮಲ್ಲಿಗೆ ಥರನೇ ಇರುತ್ತೆ, ಆದರೆ ಗಮನಿಸಿದರೆ ಮಾತ್ರ ಗೊತ್ತಾಗುವಂಥದ್ದು. ನೋಡಿ ಇದು ದುಂಡು ಮಲ್ಲಿಗೆ. ಇದು ನಾವು ಪ್ರತಿದಿನ ಮಾರಾಟ ಮಾಡುವಂಥ ಕೊಂಡುಕೊಳ್ಳುವಂಥದ್ದು. ನೋಡಿ, ತೊಟ್ಟನ್ನು ನೋಡಿ ನೀವು ಗಮನಿಸಿ, ದುಂಡು ಮಲ್ಲಿಗೆಗೂ ಮತ್ತು ಸೂಜಿ ಮಲ್ಲಿಗೆಗೂ ಎಂಥ ವ್ಯತ್ಯಾಸ ಇದೆ ಅಂಥೇಳಿ ನೋಡಿ. ಇದು ಸಣ್ಣದಾಗಿರುತ್ತೆ, ಇದು ದಪ್ಪ ಇರುತ್ತೆ. ತೊಟ್ಟಿನ ಭಾಗ ತುಂಬ ದಪ್ಪವಾಗಿರುತ್ತೆ, ಹಿಂದ್ಗಡೆ ರಂಧ್ರ ಸಹ ದಪ್ಪವಾಗಿರುತ್ತೆ. ನೋಡೋದಕ್ಕೆ ಎಲೆಗಳು ಕೂಡ ದಪ್ಪವಾಗಿರುತ್ತೆ. ನೋಡಿ ಹೇಗೆ ಇದೆ ಎಲೆಗಳು. ಸುವಾಸನೆಯಲ್ಲೂ ಸಹ ವ್ಯತ್ಯಾಸ ಇದೆ. ಹಿಂಭಾಗದಿಂದ ನೋಡಿದಾಗ ನಮಗೆ ಬೇಗ ಗೊತ್ತಾಗ್ಬಿಡುತ್ತೆ ನೋಡಿ ಹೇಗಿದೆ ಅಂಥೇಳಿ. ಆದರೆ ಇದು ಮತ್ತೆ ಏಳು ಸುತ್ತಿನ ದುಂಡು ಮಲ್ಲಿಗೆ. ಇದು ನೋಡಿ ದುಂಡು ಮಲ್ಲಿಗೆ ಹಾಗೆ ಇದೆ ದಳ, ಆದರೆ ಒಳಗಡೆ ದಳಗಳು ಬಹಳಷ್ಟು ಜಾಸ್ತಿ ಇರುತ್ತೆ. ಸುವಾಸನೆ ಮಾತ್ರ ದುಂಡು ಮಲ್ಲಿಗೆಯ ಹಾಗೆ ಇರುತ್ತೆ ನೋಡಿ. ಇದು ನೋಡಿ ನಿಜವಾದ ಸಹಜವಾದಂತಹ ದುಂಡು ಮಲ್ಲಿಗೆ. ಎರಡೇ ಎರಡು ಸುತ್ತು ಇದನ್ನು ನಾವು ಕಾಣ್ತೇವೆ, ನಾಟಿ ದುಂಡು ಮಲ್ಲಿಗೆ. ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ ನಾವು ತೊಟ್ಟಿನ ಮುಖಾಂತರ ಗುರುತಿಸಬಹುದು. ಇದು ಮೊಗ್ಗು ದಪ್ಪ ಇರುತ್ತೆ, ತೊಟ್ಟು ಚಿಕ್ಕದಾಗಿರುತ್ತೆ. ನೋಡಿ ದಳಗಳು ಎಷ್ಟು ಜಾಸ್ತಿ ಇದೆ ನೋಡಿ ಒಳಗಡೆ ಅಲ್ವಾ, ತುಂಬ ದಳಗಳಿದೆ ಇದಕ್ಕೆ. ಇದನ್ನು ನಾವು ಏಳು ಸುತ್ತಿನ ದುಂಡು ಮಲ್ಲಿಗೆ ಅಂಥೇಳಿ ಕರಿತೇವೆ. ಇದು ಸಹಜವಾದ ದುಂಡು ಮಲ್ಲಿಗೆ ನೋಡಿ. ಹೀಗೆ ನೀವು ದುಂಡು ಮಲ್ಲಿಗೆಯನ್ನು ಗಮನಿಸಬೇಕಾದ್ರೆ ಹೀಗೆ ನೇರವಾಗಿ ಗಮನಿಸಿದ್ರೆ ಅದು ಗೊತ್ತಾಗೋದೇ ಇಲ್ಲ. ನೀವು ಹೀಗೆ ಗಮನಿಸಿದ್ರೆ ನಾವು ಪರೀಕ್ಷೆ ಮಾಡಬಹುದು. ತೊಟ್ಟನ್ನು ಗಮನಿಸಿ. ಆಮೇಲೆ ಅದೇ ನೋಡಿ ದುಂಡು ಮಲ್ಲಿಗೆ, ಏಳು ಸುತ್ತಿನ ದುಂಡು ಮಲ್ಲಿಗೆ ಇನ್ನೊಂದು ನೋಡಿ, ಅದು ಹೀಗೆ ಇದೆ. ತೊಟ್ಟನ್ನು ನೋಡಿ, ಎರಡು ದುಂಡು ಮಲ್ಲಿಗೆಗಳಿಗೂ ತೊಟ್ಟು ವ್ಯತ್ಯಾಸ ಇಲ್ಲ ನೋಡಿ, ಗಮನಿಸಿ. ತೊಟ್ಟು ವ್ಯತ್ಯಾಸ ಬಹಳ ಕಡಿಮೆ ಇದೆ ಅಲ್ವಾ. ನೋಡಿ ಇದು ಸಹಜವಾದಂಥ ದುಂಡು ಮಲ್ಲಿಗೆ, ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ. ಏನಾದರೂ ವ್ಯತ್ಯಾಸ ಕಾಣಿಸ್ತಿದೆಯಾ ನಿಮಗೆ? ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ ದಪ್ಪ ಇದೆ, ಇದು ಒಂದೇ ಸುತ್ತಿಂದು ತೆಳು ಮುಟ್ಟಿದ್ರೆ ನೋಡಿ ಗೊತ್ತಾಗುತ್ತೆ ನಿಮಗೆ, ಸ್ಪರ್ಶಿದ್ರೆ ಅದು ಗೊತ್ತಾಗುತ್ತೆ. ಈ ಹೂಗಳಂತೂ ಎಲ್ರಿಗೂ ಗೊತ್ತೇ ಇದೆ. ಇದು ಮರಳೆ ಮರಳೆ ಹೂವು ಅಥವಾ ಮಲ್ಲೆ ಹೂವು ಅಂಥೇಳಿ ಕರೀತಾರೆ. ಇಲ್ಲಿ ನೀವು ಕಾಣ್ತಿದ್ದೀರಾ ತೊಟ್ಟು ಬಿಳಿಯದ, ಇದರಲ್ಲೂ ಎರಡು ಬಗೆ ಇದೆ. ನೀವು ಕೊಂಡುಕೊಳ್ಳುವಾಗ ತುಂಬ ಸೂಕ್ಷ್ಮವಾಗಿ ಗಮನಿಸ್ಕೋಬೇಕು. ಈ ಬಿಳಿಯ ಬಣ್ಣದ ತೊಟ್ಟು ಇದ್ದಾಗ ಅದು ಬೇಗ ಬಾಡ್ ಹೋಗುತ್ತೆ. ನೀವು ಇದನ್ನು ಕೊಂಡ್ಕೋಬೇಡಿ, ಇದು ಕಡಿಮೆ ಬೆಲೆಗೆ ಸಿಗುತ್ತೆ. ನಾವು ಈ ತೊಟ್ಟಿನ ಭಾಗವನ್ನು ಗಮನಿಸಬೇಕು ನೀವು ಮಾರಾಟ ಮಾಡ್ತಾ ಇರುವಾಗ. ಈ ಭಾಗ ಹಸಿರಾಗಿದ್ದರೆ ಅದು ಬಹಳ ದಿನ ಇರುತ್ತೆ, ಎರಡು ಮೂರು ದಿನಗಳಿಟ್ಟು ನಾವು ಬಳಸ್ಕೊಳ್ಬಹುದು.
ಇದು ಒಂದೇ ದಿನ ಇರುತ್ತೆ, ಬೇಗ ಬಾಡಿ ಹೋಗ್ಬಿಡುತ್ತೆ, ಬೇಗ ಕಪ್ಪಾಗುತ್ತೆ. ಹಾಗಾಗಿ ನೀವು ಮಾರಾಟ ಮಾಡುವಾಗ ಇದಕ್ಕೆ ಬೆಲೆಯನ್ನು ಹೆಚ್ಚು ಕೊಟ್ಟು ತಗೋಬೇಡಿ. ಒಂದೇ ದಿನ ನೀವು ಬಳಸೋದಾದರೆ ಮಾತ್ರ ಈ ಬಿಳಿಯ ತೊಟ್ಟಿನ ಮಳ್ಳೆಯನ್ನು ನೀವು ಖರೀದಿ ಮಾಡಿ. ಯಾಕೆಂದರೆ ಹಸಿರು ತೊಟ್ಟು ಇರುವಂತಹ ಮಳ್ಳೆ ಒಂದು ಮೂರು ದಿನಗಳ ಕಾಲ ಇರುತ್ತೆ. ಇದು ಹಿಂದಿನ ದಿನ ನಾವು ಮೊಗ್ಗು ತಗೊಂಡ್ರೆ ಮರುದಿನ ಮಾತ್ರ ಬಳಕೆಗೆ ಬರುತ್ತೆ, ಇಲ್ಲಾಂದರೆ ಅದು ಕಪ್ಪಾಗ್ಬಿಡುತ್ತೆ, ಬಣ್ಣ ಹದಗೆಡುತ್ತೆ. ನೋಡಿ, ಈ ಈ ರೀತಿ ಆಗಿಬಿಡುತ್ತೆ ಅದು ಮರುದಿನಕ್ಕೆ. ಹಾಗಾಗಿ ನೀವು ತಗೋಬೇಡಿ, ಅದು ಗೊತ್ತಾಗೋದಿಲ್ಲ. ಅದು ನೋಡೋದಕ್ಕೆ ಒಂದೇ ಥರ ಇದೆ, ಸುವಾಸನೆ ಒಂದೇ ಥರ ಇರುತ್ತೆ. ಆದರೆ ಇದು ಸ್ವಲ್ಪ ಕಡಿಮೆ ಸುವಾಸನೆ. ಇದು ಬಿಳಿಯ ಬಣ್ಣದ ಮಳ್ಳೆ ಸುವಾಸನೆ ತುಂಬ ಕಡಿಮೆ ಇರುತ್ತೆ. ನೋಡಿ, ಒಂದು ದಿನದ ನಂತರ ಅದು ತೊಟ್ಟು ಹೀಗೆ ತಿರುಗುತ್ತೆ, ಕಟ್ಟಕ್ಕೂ ಆಗಲ್ಲ. ಮಳ್ಳೆ ಹೂಗಳನ್ನು ಯಾವಾಗಲೂ ಮೊಗ್ಗಿದ್ದಾಗ ಕಟ್ಟಬೇಕು. ದುಂಡು ಮಲ್ಲಿಗೆ ಆದ್ರೂ ಅಷ್ಟೇ, ಅರಳಿದ ಮೇಲೆ ಅದು ತೊಟ್ಟುಗಳು ಕೈಗೆ ಸಿಗೋದೇ ಇಲ್ಲ. ನೋಡಿ ಹೀಗೆ, ಇದು ಸಹಜ ದುಂಡು ಮಲ್ಲಿಗೆ, ನಾಟಿ ದುಂಡು ಮಲ್ಲಿಗೆ ಅಂತ ಕರಿತೀವಲ್ಲ ಅದು. ತೊಟ್ಟು ತುಂಬ ಸಣ್ಣದಾಗಿರುತ್ತೆ. ಹಾಗಾಗಿ ನಾವು ಹೀಗೆ ಇದ್ದಾಗ ಕಟ್ಟೋದು ತುಂಬ ಸುಲಭ. ಅರಳಿದ ಮೇಲೆ ಅದು ಸುವಾಸನೆಯೂ ಕಡಿಮೆ ಆಗುತ್ತೆ, ಹಾಗೆಯೇ ಕಟ್ಟೋದಕ್ಕೆ ಕೈಗೆ ಸಿಗೋದಿಲ್ಲ, ದಳಗಳೆಲ್ಲ ಉದುರು ಹೋಗುತ್ತೆ, ಕಟ್ಟುವಾಗ ದಾರ ಅಡ್ಡ ಬರುತ್ತೆ. ಹಾಗಾಗಿ ಹೀಗೆ ಮೊಗ್ಗು ಇರುವಾಗಲೇ ನೀವು ಕಟ್ಕೊಂಬಿಡಿ. ಇಷ್ಟು ನಾನು ವಿವರಣೆಯನ್ನು ನಿಮಗೆ ಕೊಟ್ಟಿದ್ದೇನೆ. ನೋಡಿ, ಈ ರೀತಿ ಇರುವಾಗ ಹೂಗಳನ್ನು ಕಟ್ಟಿಬಿಡಬೇಕು. ಇದು ಒಂದು ಸ್ವಲ್ಪ ಎಳೆಯ ಮೊಗ್ಗುಗಳು ಹೂವಲ್ಲಿ ಬೆರ್ತಿದೆ. ನೋಡಿ, ಎಷ್ಟು ಸೊಗಸಾದ ಸುಮಧುರ ಸುವಾಸನೆಯುಳ್ಳ ಹೂಗಳು. ನೋಡಿ, ಇಲ್ಲಿ ಒಂದು ಏಳು ಸುತ್ತಿನ ದುಂಡು ಮಲ್ಲಿಗೆ ಗೊತ್ತು, ನನಗೂ ಗೊತ್ತಾಗುತ್ತೆ ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ ಅಂಥೇಳಿ. ಅಂದರೆ ಹೊಸದಾಗಿ ಬರೀ ಹೂವು ಗಿಡ ಬೆಳೆಸ್ತೇನೆ ಕೊಂಡ್ಕೊಳ್ಳೋರಿಗೆ ಗೊತ್ತಾಗಲ್ಲ ಇದು. ಯಾರು ಬೆಳೆದಿರ್ತಾರೆ, ಬೆಳೆಸಿರ್ತಾರೆ, ಬೆಳೆದ ಅಂತ ಅನುಭವ ಇರುತ್ತೆ ಅಂಥವ್ರಿಗೆ ಮಾತ್ರ ಗೊತ್ತಾಗುವಂಥದ್ದು ಹೂವು. ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ. ಆಮೇಲೆ ಇದು ಸೂಜು ಮಲ್ಲಿಗೆ, ನೀವು ಗಮನಿಸ್ಬೋದು. ನೋಡಿ ಹೇಗೆ ಇರುತ್ತೆ ಸೂಜು ಮಲ್ಲಿಗೆ. ಇದರಲ್ಲೂ ಕಡಿಮೆ ದಳಗಳು, ಹೆಚ್ಚಿನ ದಳಗಳು ಇರುತ್ತೆ. ನೋಡಿ ಎಂಥ ಚಂದದ ಹೂವು, ತೊಟ್ಟೆ ಕಾಣೋದಿಲ್ಲ. ಇದು ಮೊಗ್ಗಿದುವಾಗ ಕಟ್ಟಿದ್ರೆ ಬರುತ್ತೆ, ಇವಾಗ ನೋಡಿ ತೊಟ್ಟು ಕಾಣಿಸೋದೇ ಇಲ್ಲ, ಮುಚ್ಚಿ ಹೋಗುತ್ತೆ. ನೋಡಿ ಗಮನಿಸಿದ್ರೆ ನೋಡಿ ಅದು ಕಾಣಿಸ್ತಾನೇ ಇಲ್ಲ ಅಲ್ವಾ. ಹೀಗೆ ಗಮನಿಸಿ ನೀವು ಹೂಗಳನ್ನು ಕೊಳ್ಳುವಾಗ ಗಮನಿಸಿಬಿಟ್ಟು ತಗೋಬೇಕು.
ಹೀಗೆ ಒಂದು ದಿನ ಲೇಟ್ ಆದರೆ ನಾವು ನಿಧಾನ ಆಯಿತು ಅಂದರೆ ನೋಡಿ ಹೀಗೆ ಬಾಡುತ್ತೆ ಹೂಗಳು. ಸ್ವಲ್ಪ ಒಂದು ದಿನದ ಹಿಂದೆ ಅರಳಿದಂಥ ಹೂಗಳು ಅಂದರೆ ನೋಡಿ ಈ ಥರ ಬಾಡಿರುತ್ತೆ. ನೀವು ಗಮನಿಸ್ಬೋದು, ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಇಲ್ಲಿ ಸ್ವಲ್ಪ ಕೆಂಪಾಗಿದೆ ನೋಡಿ, ಇದು ಬಾಡಿದಂಥ ಹೂಗಳು. ಒಂದು ದಿನ ನಿಧಾನ ನಾವು ಕಟ್ಟದೆ ಹೋದಾಗ ಹೇಗೆ ಅದು ಬಾಡುತ್ತೆ ಅನ್ನೋದು. ಇದರಲ್ಲಿ ಸ್ವಲ್ಪ ಬಾಡಿದಂಥ ಹೂಗಳನ್ನು ನಾನು ಎತ್ತಿಟ್ಟಿದ್ದೆ. ಇವುಗಳೆಲ್ಲ ಕೆಂಪಾಗಿದೆ ನೋಡಿ. ಇವುಗಳನ್ನು ನಾವು ಪ್ರತ್ಯೇಕ ಮಾಡಿ ಬಳಸ್ಕೋಬೇಕು. ಹೂ ಬಂದ ತಕ್ಷಣ ನಾವು ಎಲ್ಲ ಬೇರೆ ಬೇರೆ ವಿಂಗಡಿಸ್ಬೇಕು. ಮನೆಗೆ ಹೂ ಬಂದ ತಕ್ಷಣ, ಕೊಂಡ್ಕೊಂಡ ತಕ್ಷಣ ನೋಡಿ, ಇದು ಸ್ವಲ್ಪ ಕೆಂಪಾಗಿರೋ ಹೂವನ್ನು ನಾವು ಹೊಸಲಿಗೆ ಬಾಗಿಲಿಗೆ ಹಾಕ್ಕೋಬೋದು. ಉಳಿದ ಹೂಗಳನ್ನು ಕಟ್ಟಿ ಮುಡಿಯೋದು ಅಥವಾ ದೇವರಿಗೆ ಏರಿಸ್ಕೋಬಹುದು. ನೋಡಿ, ಈ ಥರ ಹೂಗಳನ್ನು ನಾವು ದೇವರಿಗೆ ಏರಿಸೋದಕ್ಕಾಗಲಿ ಮುಡಿಲಿಕ್ಕಾಗಲಿ ಬಳಸ್ಕೊಳ್ಬಹುದು. ಈ ಥರ ಹೂಗಳನ್ನು ಆರಿಸಿಟ್ಟು ನಾವು ಬಾಗಿಲಿಗೆ ಹೊಸ್ತಿಲ ಪೂಜೆಗೆ ಬಳಸ್ಕೊಳ್ಬಹುದು. ತುಂಬ ಸೂಕ್ಷ್ಮವಾದ ಹೂವುಗಳು, ಮರಳೆ ಹೂವಾಗಿರಲಿ, ದುಂಡು ಮಲ್ಲಿಗೆ, Sujumallige ಯಾವುದಾದ್ರೂ ಅಷ್ಟೇ. ನಾವು ಫ್ರಿಜ್ಜಿಗೆ ಇಡುವಾಗ ನೀವು ನೀರನ್ನು ಹಾಕಬಾರ್ದು. ಇಲ್ಲ ನಾನು ಅದರೊಳಗಡೆ ಇಡೋದಿಲ್ಲ ಅಂತಂದಾಗ ಸ್ವಲ್ಪ ನೀರನ್ನು ಚಿಮುಕಿಸಿ ನಾವು ಕವರ್ಗಳಲ್ಲಿ ಅಥವಾ ಬಟ್ಟೆನಲ್ಲಿ ಸುತ್ತಿಟ್ಟಾಗ ಹಾಗೆ ಕಳಕಳಿಯಾಗಿ ಇರುತ್ತೆ ಹೂಗಳು. ಸ್ವಲ್ಪ ತಂಪು ಬೇಕು ಇದಕ್ಕೆ, ಒಣ ಹವೆ ಆಗೋದಿಲ್ಲ ಹೂಗಳಿಗೆ. ಸ್ವಲ್ಪ ಮಟ್ಟಿನ ನೀರಿನ ಅಂಶ ಬೇಕಾಗುತ್ತೆ. ಅದು ಹೀಗೆ ಇದ್ದರೆ ಗಾಳಿಗೆ ಹಾರ್ಕೊಳ್ಳುತ್ತೆ. ಫ್ರಿಜ್ ಒಳಗಿಡುವಾಗ ನೀರನ್ನು ಚಿಮುಕಿಸ್ಬಾರ್ದು, ಹಾಗೆ ಇಡಬೇಕು. ನಾನು ಅದರೊಳಗೆ ಫ್ರಿಜ್ ಒಳಗೆ ಇಡೋದಿಲ್ಲ, ಹೀಗೆ ಇಡ್ತೇನೆ ಅದನ್ನು. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ಇಲ್ಲಿ ಮೂರು ರೀತಿಯ ಹೂಗಳಿದೆ. ಅದು ಇಲ್ಲಿ ಒಂದು, ಇಲ್ಲಿ ಒಂದು, ಮತ್ತು ಇದು. ಇದನ್ನು ನಾನು ಬೇರೆ ಬೇರೆ ಭಾಗವಾಗಿ ಮಾಡಿಕೊಂಡಿದ್ದೇನೆ. ಇದು Sujumallige ಸ್ವಲ್ಪ ಬಾಡಿರುವಂಥದ್ದು, ಬಾಡಿದಂಥ ಮಲ್ಲಿಗೆಗಳು. ತೊಟ್ಟಿನ ಭಾಗದಿಂದ ಇದು ಬಾಡ್ತಾ ಹೋಗುತ್ತೆ ನೋಡಿ, ಕೆಂಪಾಗಿದೆ. ಇದನ್ನು ನಾನು ಬೇರೆ ಇಟ್ಕೊಂಡಿದ್ದೀನಿ ಬೇಗ ಬಳಸ್ಕೊಳ್ಳೋದಕ್ಕೆ. ಇದು ಮರಳೆ ಅಥವಾ ಮಲ್ಲೆ ಹೂವು ಅಂಥೇಳಿ ನಾವು ಮರಳೆ ಹೂವು ಅಂತ ಕರಿತೇವೆ, ಮರಳೆ ಅಂತಲೂ ಕರೀತಾರೆ. ಇದು Sujumallige. ಈ ಮೂರು Sujumallige, ಇದು ಬಾಡಿರುವಂಥದ್ದು, ಇದು ಮರಳೆ ಹೂವು.
ಇಲ್ಲಿ ನಾನು ಏಳು ಸುತ್ತಿನ ಮಲ್ಲಿಗೆ ಒಂದನ್ನು ತೋರಿಸಿದೆ. ಹಾಂ, ಇಲ್ಲಿದೆ ನೋಡಿ, ಗೊತ್ತಾಗುತ್ತೆ ಬೇಗ. ಇದು ಏಳು ಸುತ್ತಿನ ಒಂದು ಮಲ್ಲಿಗೆ. ಒಂದು ನಾಲ್ಕು ರೀತಿಯ ಹೂಗಳನ್ನು ನಾವಿಲ್ಲಿ ನೋಡಬಹುದು. ಅದನ್ನು ಹೇಗೆ ಕಟ್ಟುವುದು ಅನ್ನೋದನ್ನು ನಾನಿಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ಇದು ದುಂಡು ಮಲ್ಲಿಗೆ, ಒಂದೇ ಒಂದು ಹೂವು ದುಂಡು ಮಲ್ಲಿಗೆ ಸಿಕ್ಕಿದೆ. ಗುರ್ತು ಹಿಡಿಯಬಹುದು ನಾವು ದುಂಡು ಮಲ್ಲಿಗೆಯನ್ನು. ಇದು ದಳಗಳು ಕಡಿಮೆ ಇರುತ್ತೆ ನೋಡಿ, ತೊಟ್ಟು ದಪ್ಪ ಇರುತ್ತೆ. ಒಂದು ಇದು ಎರಡು ಸುತ್ತಿಂದು, ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ. ಮುಂಭಾಗದಲ್ಲಿ ಗೊತ್ತಾಗುತ್ತೆ, ದೊಡ್ಡದಾಗಿರುತ್ತೆ ಇದು ಹೂವು, ಹೆಚ್ಚಿನ ತುಂಬಿಕೊಂಡಿರುತ್ತೆ. ಹೀಗೆ ಕಟ್ಟುವುದು ಹೇಗೆ ಅನ್ನೋದನ್ನು ನೋಡೋಣ. ಈ ಥರ ನೂಲಿನ ಉಂಡೆಯನ್ನು ತಗೋಬೇಕು. ಒಂದೇ ಎಳೆ ತೊಗೊಂಡ್ರೆ ಅದು ಹೀಗೆ ಎಳಿಬೇಕಾದ್ರೆ ಅದು ಕಟ್ಟಾಗ್ಬಿಡುತ್ತೆ ದಾರ. ಹಾಗಾಗಿ ನಾನು ಮೂರು ಸುತ್ತಿಂದನ್ನು ತೊಗೊಂಡಿದ್ದೇನೆ. ಇದರಲ್ಲಿ ಮೂರು ಸುತ್ತುಗಳಿದೆ, ಮೂರು ಎಳೆಗಳ ಇದು ದಾರ. ಗಮನಿಸಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಮೂರು ಎಳೆಗಳಿದೆ. ಇದನ್ನು ನಾವು ಸ್ವಲ್ಪ ನೀರಲ್ಲಿ ಹೀಗೆ ಅದ್ಕೋಬೇಕು. ನಾನು ನೀರನ್ನು ಇಟ್ಕೊಂಡಿದ್ದೇನೆ ನೋಡಿ. ಸ್ವಲ್ಪ ನೀರನ್ನು ಅದ್ಕೊಂಡಾಗ ಇದು ಗಟ್ಟಿ ಬರುತ್ತೆ ದಾರ, ತೊಟ್ಟಿಗೆ ಏನು ತೊಂದರೆ ಆಗದೆ ಇರಲಿ ಅಂಥೇಳಿ ಹೀಗೆ ಕಟ್ಕೊಳ್ಳೋದು. ಹೀಗೆ ನಾನು ಈ ಹೂಗಳನ್ನು ಕಟ್ಟುತ್ತೇನೆ. ನಾನು ಎಡಗೈಯಿಂದ ಕಟ್ತೇನೆ, ಹಾಗಾಗಿ ಗಮನಿಸ್ಕೊಳ್ಳಿ ನೋಡಿ. ಹೀಗೆ ಮೊದಲು ನಾವು ತೊಟ್ಟನ್ನು ಹೇಗೆ ಮಾಡ್ಕೊಳ್ಬೇಕು. ಹಾಗೆಯೇ ಇನ್ನೊಂದು ತೊಟ್ಟು, ಎರಡು ತೊಟ್ಟುಗಳನ್ನು ನಾವು ಹೀಗೆ ಪಕ್ಕ ಪಕ್ಕದಲ್ಲೇ ಇಟ್ಕೋಬೇಕು. ಹೀಗೆ ಈ ದಾರವನ್ನು ಇದ್ರ ಕೆಳಗಡೆ ಹಾಕ್ಕೋಬೇಕು. ಕೆಳಭಾಗದಲ್ಲಿ ದಾರ ಹೀಗೆ ಹಾಕ್ಕೋಬೇಕು. ಇದನ್ನು ನೋಡಿ ಇದೆ, ಇದನ್ನು ನಾನು ಹೀಗೆ ಇಟ್ಕೋತೀನಿ ನೋಡಿ. ಎರಡು ಎಳೆಗಳನ್ನು ಹೀಗೆ ಇಟ್ಕೊತೀನಿ. ಹೀಗೆ ಹೀಗೆ ದಾರವನ್ನು ತಗೋತೀನಿ. ಈ ದಾರ ಎಲ್ಲಿ ಹೋಗುತ್ತೆ, ಎಲ್ಲಿ ಹೋಗುತ್ತೆ, ಇದು ಹೀಗೆ ಬರುತ್ತೆ ನೋಡಿ. ಹೀಗೆ ಎರಡು ದಾರಗಳನ್ನು ನಾನು ಹೀಗೆ ಇಟ್ಕೊಂಡಿದ್ದೇನೆ ನೋಡಿ. ದಾರಗಳ ಮಧ್ಯೆ, ಈ ಎರಡು ದಾರಗಳ ಮಧ್ಯೆ ಈ ಎರಡು ಹೂಗಳನ್ನು ಹೀಗೆ ಇಟ್ಟಿದ್ದೇನೆ ನಾನು. ಇದು ಇದನ್ನು ಸುತ್ಕೋತೀನಿ ಹೀಗೆ ನೋಡಿ, ಹೀಗೆ ಸುತ್ಕೋಬೇಕು. ಇನ್ನೊಮ್ಮೆ ಒಂದು ದಾರ, ಒಂದು ಹೂವಿನ ತೊಟ್ಟು ಮತ್ತು ಇನ್ನೊಂದು ಹೂವಿನ ತೊಟ್ಟನ್ನು ಎರಡೂ ಸಮ ಪ್ರಮಾಣದಲ್ಲಿ ಇಟ್ಕೋಬೇಕು. ಅದರ ತುದಿಗೆ ಇದು, ಇದರ ತುದಿಗೆ ಅದು, ಹೀಗೆ ಹೊಸದಾಗಿ ಕಟ್ಟುವಂಥವ್ರಿಗೆ ಇದು. ನಾವು ತೊಟ್ಟಿನ ಕೆಳಭಾಗದಲ್ಲಿ ದಾರವನ್ನು ಹಾಕ್ಕೋತೀವಿ ಹೀಗೆ. ಮೊದಲಿಗೆ ಹೀಗೆ ಹಾಕ್ಕೊಂಡು ಇದನ್ನು ಬಿಗಿಯಾಗಿ ಹಿಡ್ಕೋಬೇಕು. ತೊಟ್ಟನ್ನು ಬಿಗಿಯಾಗಿ ಹಿಡ್ಕೊಂಡು ನಾವು ಒಂದು ಸುತ್ತನ್ನು ಹೀಗೆ ಸುತ್ಕೋಬೇಕು ಅಲ್ವಾ. ನೋಡಿ ಹೀಗೆ ಇದು ಒಂದು ಸುತ್ತನ್ನು ಸುತ್ತಕೊಂಡು ಹೀಗೆ ನಾವು ಬಂಧಿಸಬೇಕಾಗುತ್ತೆ. ಇದು ನೀರು ಹಾಕಿದ್ರೆ ಜಾರ್ತಾ ಇದೆ, ಕಾಣಿಸ್ತಾ ಇದೆ ನೋಡಿ. ಹೀಗೆ ಹೀಗೆ ಬರುತ್ತೆ ಅದು. ಹ್ಞೂ ಮತ್ತೆ ನಾನು ಬಿಚ್ತೇನೆ ಇದನ್ನು. ಬಿಚ್ಚಿಬಿಟ್ಟು ಮತ್ತೆ ಇನ್ನೊಮ್ಮೆ ನಿಮಗೆ ತೋರಿಸ್ತೇನೆ. ಇದನ್ನು ಹಿಡ್ಕೊಳ್ಳಿ, ದಾರವನ್ನು ಹೀಗೆ ತಗೊಳ್ಳಿ. ಹೀಗೆ ಅದು ಬಂದಿಯಾಗಿದೆ ನೋಡಿ ಅಲ್ವಾ. ಇಷ್ಟಾದರೆ ಸಾಕು. ಇಷ್ಟುದ್ದ ದಾರ ಬಿಡಬೇಕಾಗುತ್ತೆ. ಏನಕ್ಕೆ ಇಷ್ಟುದ್ದ ಬಿಡಬೇಕು ಅಂತ ಹೇಳಿದರೆ, ನೀವು ಇನ್ನೊಂದು ಮಾಲೆಯನ್ನು ಅಥವಾ ಇನ್ನೊಂದು ಹೂವನ್ನು ಕಟ್ಟಿದಾಗ ಎರಡು ದಾರಗಳನ್ನು ಸೇರಿಸಿ ನಾವಿಲ್ಲಿ ಕಟ್ಟಿ ದೊಡ್ಡದು ಮಾಡ್ಕೊಳ್ಬೋದು. ಅದಕ್ಕೆ ನಾವು ಯಾವುದಾಗಲಿ ಹೂ ಕಟ್ಟಬೇಕಾದ್ರೆ ಇಷ್ಟುದ್ದ ದಾರವನ್ನು ಬಿಡಲೇಬೇಕಾಗುತ್ತೆ. ಹೂವಾದರೂ ಕಟ್ಟಿ ಅಥವಾ ಹಾರವನ್ನಾದರೂ ಮಾಡಿ. ಆಗ ಹಿಂದೆ ಮತ್ತೆ ಅದು ಇನ್ನೊಂದು ಕಟ್ಕೊಳ್ಳೋದಕ್ಕೆ ಅಥವಾ ಇನ್ನೊಂದು ದಿಂಡಿಗೆ ಅಥವಾ ಇನ್ನೊಂದು ಮೊಳ ಹೂವಿಗೆ ಜೊತೆಯಲ್ಲಿ ಸೇರಿಸ್ಬೇಕು ಅಂದರೆ ಈ ಥರ ದಾರ ಬೇಕು. ಇಷ್ಟು ಒಂದು ಮೂರು ಇಂಚಿನ ದಾರವನ್ನು ನೀವು ಬಿಡಬೇಕಾಗತ್ತೆ. ಸಾಧ್ಯವಾದರೆ ಇನ್ನೊಂದು ಗಂಟನ್ನು ಹಾಕ್ಕೊಳ್ಳಿ. ಇದು ಮೊದಲ ಹೂವಾದ್ದರಿಂದ ಇನ್ನೊಂದು ಗಂಟನ್ನು ಹಾಕ್ಕೊಂಡು ಗಟ್ಟಿ ಮಾಡ್ಕೊಳ್ಳಿ. ಈಗ ಕೈಗಡ್ಡ ಬರುತ್ತೆ ಇದು. ಹಾಗಾದ್ರೆ ಇದನ್ನು ನಾವು ಕೈ ವಿರುದ್ಧ ದಿಕ್ಕಿಗೆ ನಾವು ಬಾ ಹೂವಿನ ದಾರವನ್ನು ಹಾಕ್ಕೋಬೇಕು. ಸಾಧ್ಯವಾದರೆ ಈಗ ಕೈಯಲ್ಲಿ ಅದ್ದಿ ದಾರವನ್ನು ಹೀಗೆ ಮಾಡ್ಕೊಳ್ಳಿ. ಹೀಗೆ ಹೀಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೂವು ಬಿಗಿಯಾಗಿ ಬರುತ್ತೆ, ಮಾಲೆ ಬಿಗಿಯಾಗಿ ಬರುತ್ತೆ.
ಬಿಗಿಯಾಗಿ ಈ ಥರ ಎಳ್ಕೋಬೇಕು. ಎಳ್ಕೊಂಡು ಹೀಗೆ ನಾವು ಕಟ್ಕೋಬೇಕಾಗತ್ತೆ. ನೋಡಿ, ಎರಡಾಯಿತು, ಎರಡು ದಾರಗಳು ಇವೆ. ಮಧ್ಯೆ ದಳಗಳು ಸಿಕ್ಕಾಕೊಳ್ಳುತ್ತೆ. ಮಧ್ಯೆ ನಾವು ಹೂವನ್ನು ಕಟ್ಟೋದ್ರಿಂದ ಹೀಗೆ ದಳಗಳು ಸಿಕ್ಕಾಕೊಂಡ್ಬಿಡುತ್ತೆ. ಅದರಿಂದನೇ ನಾವು ಹೂವನ್ನು ಕಟ್ಟಬಾರ್ದು, ಮೊಗ್ಗನ್ನು ಕಟ್ಟಬೇಕು ಅಂತ ಹೇಳ್ತೀವಲ್ಲ, ಈ ಸಮಸ್ಯೆಗೋಸ್ಕರ ನಾನು ಮತ್ತೆ ಇನ್ನೆರಡು ಹೂಗಳನ್ನು ತಗೊಂಡಿದ್ದೇನೆ. ನೋಡಿ, ಹೀಗೆ ಹಿಂದಿನ ದಾರವನ್ನು ಇದನ್ನು ಬಿಗಿಯಾಗಿ ಎಳ್ಕೋಬೇಕು. ಮತ್ತೆ ಸುತ್ತನ್ನು ಹಾಕಿ ಎರಡುಗಳ ಮಧ್ಯೆ ನಾವು ಹಾಕಬೇಕಾಗತ್ತೆ. ನೋಡಿ, ಹೀಗೆ ಒಂದು ದಾರದಿಂದ ಇನ್ನೊಂದು ದಾರ ನಾವು ತುಂಡ ಕಟ್ ಮಾಡ್ಕೊಳ್ಳೋದಾದರೆ ಹೀಗೆ ಕಟ್ ಮಾಡ್ಕೋಬೇಕು, ಸೇರಿಸ್ಕೋಬೇಕು. ಮತ್ತೆ ನೋಡಿ, ನಾನು ಹಾಕೋತಾ ಇದ್ದೀನಿ. ಹೀಗೆ ಒಂದು ದಾರ ಮತ್ತು ಇನ್ನೊಂದು ದಾರಕ್ಕೆ ನಾವು ಗಂಟು ಹಾಕ್ಕೊಳ್ಳೋದುವಾಗ ಈಗ ಎಳಿಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಎಳಿಬೇಕು, ಇಲ್ಲಾಂದರೆ ತೊಟ್ಟಿನ ಭಾಗ ಕಟ್ಟಾಗುತ್ತೆ. ಹಾಗೆ ಸ್ವಲ್ಪ ನಿಧಾನವಾಗಿ ಎಳ್ಕೊಂಡಾಗ ಇದು ಏನು ನಮಗೆ ತೊಂದರೆ ಆಗಲ್ಲ ಈ ಗಂಟು ಹಾಕಿದಾಗ. ಮತ್ತೆ ಇನ್ನೆರಡು ಹೂಗಳನ್ನು ನಾನು ತಗೋತಾ ಇದ್ದೇನೆ ನೋಡಿ. ಮತ್ತು ಇದನ್ನು ಬಿಗಿಯಾಗಿ ಎಳ್ಕೊಂಡು ಸರಿಯಾಗಿ ಸೇರಿಸ್ಕೋಬೇಕು. ಎರಡು ತುದಿಗಳನ್ನು ಸೇರಿಸ್ಕೊಂಡು ಬಿಗಿಯಾಗಿ ಎಳ್ಕೋಬೇಕು. ಮತ್ತು ಹೀಗೆ ಹಾಕ್ಬಿಟ್ಟು ನೋಡಿ ಹೇಗೆ ಬರ್ತಾ ಇದೆ.
ನೋಡಿ, ಗಂಟಿನ ಭಾಗ ಇವಾಗ ಪೂರ್ತಿ ಒಳಗಡೆ ಹೋಗಿದೆ. ನೋಡಿ, ಗಂಟಿನ ಭಾಗ ಪೂರ್ತಿ ಒಳಗಡೆ ಹೋಯಿತು. ಒಂದು ಗಂಟು ಹಾಕಬೇಕಾದ್ರೆ ನಾವು ಹೇಗೆ ಅದನ್ನು ನಿಧಾನವಾಗಿ ಹೇಳ್ಕೊಳ್ಬೇಕು. ಇವಾಗ ಗಂಟೆ ಇದ್ರೊಳಗಡೆ ಹೊಟ್ಟೋಗಿದೆ ನೋಡಿ. ಇವಾಗ ದಾರ ಪೂರ್ತಿ ಪ್ಲೈನ್ ಆಗಿದೆ. ಗಂಟು ಜೋರಾಗಿ ಎಳೆದ್ರೆ ಏನಾಗುತ್ತೆ, ಅದು ಕಟ್ಟಾಗ್ಬಿಡುತ್ತೆ. ಹೀಗೆ ಹೂಗಳನ್ನು ನಾವು ಸ್ವಲ್ಪ ಬಾಡಿ ಹೋಯಿತು ಅಂತ ಹೇಳಿದಾಗ ಈ ಕಡೆ ಇಟ್ಕೋಬೇಕು. ಪುಟ್ಟ ಪುಟ್ಟ ತೊಟ್ಟುಗಳು ಇರುತ್ತೆ, ಅದನ್ನು ನಾವು ಹಿಡಿನಲ್ಲಿ ಬಿಗಿಯಾಗಿ ಹಿಡ್ಕೊಂಡು ಮಾಡಬೇಕು. ನೋಡಿ ಹೇಗೆ ಬಂದಿದೆ ಅಂಥೇಳಿ ನೋಡಿ. ಹಿಂಭಾಗ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಗಂಟಿದೆ ನೋಡಿ. ಈ ಗಂಟು ದಾರದಲ್ಲಿದ್ದಾಗ ನಾವು ಹೇಗೆ ಕಟ್ಟಬೇಕು ಅನ್ನೋದನ್ನು ನೀವು ತಿಳ್ಕೊಂಡ್ರಿ. ಸೂಜು ಮಲ್ಲಿಗೆಯ ದಂಡೆ ಅಥವಾ ಹೂವನ್ನು ನಾನು ಹೇಗೆ ಕ ದಂಡೆಯ ಹಾಗೆ ಕಟ್ಟಬಹುದು. ನಾವು ಒತ್ತಿ ಪಕ್ಕ ಪಕ್ಕದಲ್ಲಿ ಒತ್ತಿ ನಾವು ಈ ಥರ ಕಟ್ಟಿದಾಗ ಅದು ದಂಡೆ ಹೇಗಿರುತ್ತೋ ಹಾಗೆ Dindu Dindu ಅಥವಾ ದಂಡೆ ಎರಡೂ ಒಂದೇ. ದಂಡೆ ಸರಿಯಾದ ಪದ, ನಾವು ಮಾತಾಡ್ತಾ ಮಾತಾಡ್ತಾ ಅದಕ್ಕೆ Dindu ಅಂಥೇಳಿ ಕರಿತೇವೆ. ಈ ದಾರವನ್ನು ನಾವು ಗಟ್ಟಿಯಾಗಿ ಎಳ್ಕೊಂಡ್ರೆ ಅದು ದಿಂಡಿನ ಹಾಗೆ ಬರುತ್ತೆ ಹೂವು. ದರಿಯಾಗಿ ಎಳೆದಾಗ ಏನಾಗುತ್ತೆ, ಅದು ಒಂದರ ಪಕ್ಕದಲ್ಲಿ ಒಂದು ಕೂತ್ಕೊಳ್ಳುತ್ತೆ. ನಾವು ದಿಂಡಾಗಿ ಬರಬೇಕು ನಾವು ಹೂವು ಕಟ್ಟಿದಾಗ ಅಂದಾಗ ಈ ಥರ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಗಂಟು ಹೊಟ್ಟೋಗಿದೆ, ಇವಾಗ ಗಂಟು ಇಲ್ಲ. ಹೀಗೆ ನೀವು ಹೂವನ್ನು ಕಟ್ಕೋಬೇಕಾಗತ್ತೆ. ನೋಡಿ, ಮತ್ತೊಂದು ಹೂವನ್ನು ನಾನು ತೋರಿಸ್ತೇನೆ ನಿಮಗೆ. ನೋಡಿ, ಈ ಎರಡು ಹೂಗಳನ್ನು ತಗೊಂಡಿದ್ದೇನೆ. ಇದನ್ನು ನಾನು ತ ಹೂ ತಳಭಾಗದಿಂದ ಎಳ್ಕೊತೇನೆ. ಇದನ್ನು ಜೋರಾಗಿ ಎಳ್ಕೊಂಡು ಸರ್ಗುಣಿಕೆ ಅಂತೇಳಿ ಕರಿತೇವೆ ಇದನ್ನು. ಗುಣಿಕೆ ಹಾಕೋದು ಅಥವಾ ಗಂಟನ್ನು ಹಾಕೋದು ಅಂತೇಳಿ. ಇದು ಹಾಕಿದಾಗ ನೋಡಿ ಹೀಗೆ ಆಗುತ್ತೆ. ಹೀಗೆ ಆಗಿರೋದು ನಾವು ದುಂ Dindu ಹೇಗೆ ಮಾಡೋದು ಅಂತ ಹೇಳಿದರೆ ಹೀಗೆ ತಿರುಗಿಸ್ಬೇಕು. ನಾವು ತಿರುಗಿಸ್ಕೊಂಡಾಗ ನೋಡಿ ಹೂವು ಹಾಗೆ Dindu ಥರ ಆಗುತ್ತೆ. ನಾವು ನಮಗೆ Dindu ಮಾಡೋದಕ್ಕೆ ಬರಲಿಲ್ಲ ಅಂತ ಹೇಳಿದಾಗ ಹೀಗೆ ಒತ್ತಾಗಿ ಕಟ್ಕೊಂಡು ನಾವು ದಿಂಡನ್ನು ಮಾಡ್ಕೊಳ್ಬಹುದು.
ನೋಡಿ ಹೇಗಿದೆ ನೋಡಿ, ಇದು ಹೇಗಿದೆ. ಇದು ನಾವು ಬಿಡಬೇಕಾಗತ್ತೆ ದಾರ. ಹೀಗೆ ಮುಂದೆ ಕಟ್ಕೊಳ್ತಾ ಹೋಗ್ತೇನೆ. ಪೂರ್ತಿ ಆದಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ. ನೋಡಿ ಹೇಗಿದೆ. ಎಷ್ಟು ಚಿಕ್ಕ ತೊಟ್ಟಿದೆ ಇದು. ಇದು ಕಟ್ಟಕ್ಕೆ ಸಿಗೋದೇ ಇಲ್ಲ, ಬಿದ್ದು ಹೋಗುತ್ತೆ. ಹಾಗಾಗಿ ಈ ತೊಟ್ಟನ್ನು ನಾವು ಬಳಸದೆ ಹಾಗೆ ಇಡಬೇಕು. ಇದು ಸ್ವಲ್ಪ ದೊಡ್ಡದಾದಂತಹ ತೊಟ್ಟಿ ಈ ಥರದ್ದನ್ನು ಮಾತ್ರ ನಾವು ಆರಿಸ್ಕೋಬೇಕು. ಎಷ್ಟು ಇದ್ದರೆ ನಾವು ಅದನ್ನು ಪೂಜೆಗೆ ಅಥವಾ ಹೊಸಲಿಗೆ ಬಳಸ್ಕೊಳ್ಬೇಕು. ಅದು ಕಟ್ಟಿದರೆ ಮತ್ತೆ ಉದುರೋಗುತ್ತೆ. ಹಾಗಾಗಿ ಈ ಥರ ಕಟ್ಟಿದ್ದಾಗ ನಾವು ಅದನ್ನು ತೆಗೆದು ಹಾಕಿಬಿಟ್ಟು ಆಮೇಲಿಂದ ಬಳಸ್ಕೊಳ್ಳೋಣ. ನೋಡಿ, ನಾನು ಎಲ್ಲವನ್ನು ಹೂಗಳನ್ನು ಕಟ್ಟಿದ್ದೇನೆ. ಇನ್ನು ಒಂದೆರಡು ಹೂಗಳು ಬಾಕಿ ಇದೆ. ಇನ್ನು ಒಂದು ಹೂವು ಅಥವಾ ಎರಡು ಹೂಗಳು ಬಾಕಿ ಇದೆ ಅಂದಾಗ ಈ ಥರ ತೊಟ್ಟನ್ನು ತೆಗೆದು ಬಳಸ್ಕೋಬೇಕಾಗತ್ತೆ. ನೋಡಿ, ನಾನು ಇವಾಗ ಒಬ್ಬರು ಮುಡಿಲಿಕ್ಕೆ ಸಾಧ್ಯವಾಗಷ್ಟು ಹೂವನ್ನು ನಾನು ನಿಮಗೆ ಕಟ್ಟಿದ್ದೇನೆ. ಇನ್ನು ಕೊನೆಯ ಎರಡು ಹೂಗಳಿದೆ ನೋಡಿ, ಹೀಗೆ ನಾನು ಇಟ್ಕೊಳ್ತೀನಿ. ಸ್ವಲ್ಪ ನೀರನ್ನು ಅದ್ಕೋತೀನಿ ಇದಕ್ಕೆ, ಅದ್ಕೊಂಡು ಬಿಗಿಯಾಗಿ ಎಳ್ಕೊತೀನಿ. ಇದು ಸರಿಯಾಗಿ ನೋಡಿ, ಇನ್ನೊಮ್ಮೆ ಇಟ್ಕೊಳ್ಳಿ ಹೀಗೆ. ಅದನ್ನು ಎಳ್ಕೊಳ್ಳಿ. ಹೂಗಳು ಇವುಗಳನ್ನು ನಾವೇನು ಮಾಡಬೇಕು, ಹೀಗಿದೆ ನೋಡಿ ಹಿಂಭಾಗದಲ್ಲಿ, ಹೀಗಿದೆ ಹಿಂಭಾಗದಲ್ಲಿ, ಹೀಗೆ ಆಯಿತು ನೋಡಿ Dindu ಹೇಗಿದೆ ನೋಡಿ ಮಲ್ಲಿಗೆಯ Dindu. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದವನ್ನು ಇಟ್ಕೊಂಡು ನೀವು ಇದನ್ನು ಸರಿ ಮಾಡ್ಕೋಬಹುದು. ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಮಲ್ಲಿಗೆಯ Dindu. ಇದು ಮರಳೆ ಮಾತ್ರ ಉಳಿದಿದೆ. ಹೀಗೆ ನೋಡಿ, ಇವು ಆರಿಸ್ಕೊಂಡಂಥ ಹೂಗಳು ಕೆಂಪಾಗಿದೆ. ನೋಡಿ, ಯಾವ ದಿಂಡಿಗೂ ಸಹ ಇದು ಕಡಿಮೆ ಇಲ್ಲ. ಪೂರ್ತಿ ಅರಳಿದ ಮೇಲೆ ಒಂದು ಹೂ ಕಟ್ಟೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾವು ಮೊಗ್ಗುಗಳಿರುವಾಗಲೇ ಇದನ್ನು ಕಟ್ಟಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಮಳ್ಳಿ ಹೂಗಳನ್ನು ನಾನು ನಿಧಾನವಾಗಿ ಕಟ್ತೇನೆ. ಇವು ನೋಡಿ ಸ್ವಲ್ಪ ಕೆಂಪಗಾಗಿರುವಂಥ ಹೂಗಳು. ಒಂದು ದಿನ ನಿಧಾನ ಆದಾಗ ಈ ಥರ ಅವು ಬಣ್ಣಕ್ಕೆ ತಿರುಗುತ್ತೆ. ಹಾಗಾಗಿ ಇವನ್ನ ನಾನು ಹೊಸ್ಲಿಗೆ ಇಟ್ಕೊತೇನೆ. ಇದು ಒಬ್ಬರು ಮುಡ್ಕೊಳ್ಬಹುದಾದಂತಹ Dindu. ಇದನ್ನು ನೀವು ಗಂಟು ಕಟ್ಟಿ ತುರುಬಿಗೆ ಇಟ್ಕೊಳ್ಬಹುದು, ಇಲ್ಲ ಹಾಗೆ ಸಹ ಮುಡ್ಕೊಳ್ಬಹುದು. ಪಿನ್ ಹಾಕ್ಬಿಟ್ಟು ನಾವು ಎಷ್ಟು ಉದ್ದ ದಾರವನ್ನು ಬಿಟ್ಟು ಹೀಗೆ ಮಾಡಿದ್ರೆ ಸಾಕಾಗುತ್ತೆ. ಹೀಗೆ ಮಾಡಿ ನೀವು ಹೀಗೇನು ಮಾಡಿ ನೀವು ಮುಡಿಗೆ ಮುಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿದೆ, ತುರುಬಿಗೆ ಆಗುತ್ತೆ ಇದು. ಮತ್ತು ಅಷ್ಟು ಚಂದನೆಯ ಹೂವು.